ಇವಾಗ ನಾನು ನಿಮಗೆ ಅಣಬೆ ಬೇಸಾಯ ತಂತ್ರಜ್ಞಾನ ಬಗ್ಗೆ ಹೇಳಕ್ ಹೋಗ್ತಿದ್ದೀನಿ. ಅಣಬೆ ಬೇಸಾಯ ಇದು ಮಾಡಕ್ಕೆ ಅತಿ ಸುಲಭವಾದ ವಿಧಾನ ಅಂದ್ರೆ ಭತ್ತದ ಹುಲ್ಲು ಉಪಯೋ ಉಪಯೋಗಿಸ್ಕೊಂಡು ಇದು ಅತಿ ಸುಲಭವಾದ ವಿಧಾನ. ಇದನ್ನ ಮಾಡೋದು ಹೇಗಪ್ಪ ಅಂದ್ರೆ, ಇದನ್ನ ಮಾಡಕ್ ಬೇಕಾಗಿರೋ ನಮ್ಗೆ ಮೂರೇ ಮ- ಮೂರೇ ಪದಾರ್ಥಗಳು. ಯಾವ್ಯಾವ ಅಂದ್ರೆ ಭತ್ತದ ಹುಲ್ಲು, ಮತ್ತೆ ಒಂದು ಪ್ಲಾಸ್ಟಿಕ್ ಚೀಲ, ಮತ್ತೆ ಆ, ಇನ್ನೊಂದು ಅಣಬೆ, ಶುದ್ಧವಾದ ಅಣಬೆ ಬೀಜ ಅಷ್ಟೇ ಬೇಕಾಗಿದ್ದು. ಅತ್ಯಂತ ಸುಲಭವಾದ ವಿಧಾನ. ಅದನ್ನ ಹೇಗ್ ಮಾಡೋದಪ್ಪ ಅಂದ್ರೆ, ಮೊದಲನೇದಾಗಿ ಭತ್ತದ ಹುಲ್ಲು ಇರುತ್ತಲ್ಲ, ಅದನ್ನ ಎರಡರಿಂದ ಮೂರು ಇಂಚು ಆ, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆ ಹುಲ್ಲನ್ನ ಒಂದು ಒಂದ್ ರಾತ್ರಿ ಅಂದ್ರೆ ಹತ್ತರಿಂದ ಹನ್ನೆರಡು ಗಂಟೆ ನೆನೆ ಹಾಕ್ಬೇಕು ತಣ್ಣೀರಲ್ಲಿ. ಆ ತಣ್ಣೀರಲ್ಲಿ ನೆನೆ ಹಾಕಿದ್ದ ಭತ್ತದ ಹುಲ್ಲನ್ನ ತೆಗೆದು ಆ ಹತ್ತು ಹನ್ನೆರಡು ಗಂಟೆ ಆದ್ಮೇಲೆ ಬಿಸಿ ನೀರಲ್ಲಿ ಅಂದ್ರೆ ಕುದಿಸ್ಬೇಕು ಒಂದ್ ಅರ್ಧ ಗಂಟೆ. ಕುದಿಸ ಅದನ್ನ ಕುದ್ ಕುದಿಸುವಾಗ ಮುಚ್ಚ ಮುಚ್ಚಿರ್ಬೇಕು. ಕುದಿಸಿದ್ದ ಭತ್ತದ ಹುಲ್ಲನ್ನ ಒಂದು ಅಂದ್ರೆ ಆ, ನೆರಳಲ್ಲಿ ಒಣಗಿಸ್ಕೋಬೇಕು. ಒಂದು ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಅದ್ರಲ್ಲಿ ನೀರಿನ ಅಂಶ ಇರುವವರೆಗೂ ಒಣಗಿಸ್ಕೋಬೇಕು. ಆ, ಹಾಗೆ ಇವಾಗ ಮತ್ತೆ ಒಣಗಿಸ್ಕೊಂಡಿದ್ದ ಇದು ಭತ್ತದ ಹುಲ್ಲನ್ನು ಉಪಯೋಗಿಸ್ಕೊಂಡು ನಾವು ಅಣಬೆ ವ್ಯವಸಾಯ ಮಾಡ್ಬೋದು. ಅದ್ರ ವಿಧಾನ ಇವಾಗ ನಾವು ನಿಮ್ಗೆ ಮಾಡ್ಕೊಂಡು ತಿ- ತಿಳಿಸ್ತಾ ಹೋಗ್ತೀವಿ ಇವಾಗ. ಇದು ಅಣಬೆ ಬೀಜ, ಇದರ ಹೆಸರು ಓಯಸ್ಟರ್ ಅಂತ. ಇದು ಭತ್ತದ ಹುಲ್ಲಲ್ಲಿ ಈಸಿಯಾಗಿ ಅಂದ್ರೆ ಅತ್ಯಂತ ಸುಲಭವಾಗಿ ಬೇಗ ಬೆಳೆಯುತ್ತೆ. ಆ ಇದನ್ನ ನಿಮ್ಮ ಹೇಗ ಯಾವ ತರ ಬೇಸಾಯ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಇವಾಗ. ಮೊದಲನೇದಾಗಿ ಒಂದು ಹಿಡಿಯಷ್ಟು ಹಾಕಿದ್ದೀವಿ. ಇದನ್ನ ನಾವು ಯಾವುದೇ ತರ ಗಾಳಿ ಆಡ್ದ ಆಡದ ತರ ರಬ್ಬರ್ ಬ್ಯಾಂಡ್ ಅಥವಾ ಯಾವ್ದೇ ದಾರದಿಂದ ಬಿಗಿಯಾಗಿ ಕಟ್ಕೋಬೇಕು. ಅದಾದ್ಮೇಲೆ ಕಟ್ಟಿದ ತಕ್ಷಣ ಇದಕ್ಕಂತಾನೆ ಒಂದು ಏನ್ ಸೂಜಿ ಅಥವಾ ಏನು ಪ- ಏನಾದ್ರು ಒಂದು ಚೂಪನ್ ತಗೊಂಡು ಸುತ್ತ ಒಂದು ಎಂಟರಿಂದ ಹತ್ತು ಆ, ಹೋಲ್ಗಳು ಹಾಕೋಬೇಕು. ಇದು ಹೋಲ್ ಮಾಡ್ಕೋಬೇಕು ತಾತ. ಅಂದ್ರೆ ಇಲ್ಲಿ ಎಂಟರಿಂದ ಹತ್ತು ಹೋಲು. ಒಂದು, ಎರಡು, ಮೂರು, ನಾಲ್ಕು, ಐದು, ಸಾಕು.
ಹಾ ಈಗ ಈ ಸಿದ್ಧಪಡಿಸಿರುವ ಇದನ್ನ ನಾವು ಹದಿನೆಂಟರಿಂದ ಇಪ್ಪತ್ತು ದಿನವರೆಗೂ ಕತ್ತಲ್ ಕೋಣೆ, ಅಂದ್ರೆ ಆ ಮ- ಮನೆಯ ವಾತಾವರಣ ಎಷ್ಟಿರ್ಬೇಕಂದ್ರೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಮನೆಯದು ಇದು ತಾಪಮಾನ ಇರಬೇಕು. ಆ ಕೋಣೆಯಲ್ಲಿ, ಅಂದ್ರೆ ಕತ್ತಲ್ ಕೋಣೆಯಲ್ಲಿ ಇಟ್ಕೋಬೇಕು ಇಪ್ಪ- ಹದಿನೆಂಟರಿಂದ ಇಪ್ಪತ್ತು ದಿನ. ಅದಾದ್ಮೇಲೆ.